ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to Vijju village life YouTube channel. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಮದುವೆ ಮುಗಿಸ್ಕೊಂಡು ಆಂಟಿಯವ್ರನ್ನ ಜೊತೆಗೆ ಕರ್ಕೊಂಡು ಅವರು ಊರಿಗೆ ಬಿಡೋದಕ್ಕೆ ಹೊರಟಿದ್ದೀವಿ. ಆಂಟಿ ಅಂದರೆ ಯಜಮಾನ್ರ ಚಿಕ್ಕಪ್ಪನ ಮಗಳು. ತೋರಿಸ್ತೇನೆ ರೀ ಮುಂದೆ ವೀಡಿಯೋದಲ್ಲಿ ಅವರನ್ನು ಕೂಡ. ಅವರು ಇಲ್ಲಿದ್ದಾರೆ ನೋಡ್ರಿ. ಇವರೇ ಗ್ರೀನ್ ಕಲರ್ ಸೀರೆ ಯಜಮಾನ್ರ ಪಕ್ಕದಲ್ಲಿ ನಿಂತಿದ್ದಾರಲ್ಲ, ಅವ್ರು ಯಜಮಾನ್ರ ಅಕ್ಕ ಆಗ್ಬೇಕು ಇವರೆಲ್ಲ.
ವಿಡಿಯೋ ಮಾಡ್ತೇನೆ ರೀ. ಇವ್ರು ನೋಡ್ರಿ ನಮ್ಮ ಮುತ್ಯಾರು, ಹಿರಿತಲಿ ಭಾಳ ದಿನದಿಂದ ನೆನಪು. ಇಂಥವ್ರು ಇರಬೇಕು ಹಿರಿತಲಿ ಅನ್ನೋದು ಮನ್ಯಾಗ. ಇವ್ರು ಬಂದ್ರೆ ಸಣ್ಣವ ರೀ, ಅಂದ್ರೆ ನಮ್ಮ ಯಜಮಾನ್ರ ಚಿಕ್ಕಪ್ಪ. ಆಮೇಲೆ ಇವ್ರು ಬಂದ್ರೆ ಚಿಕ್ಕಮ್ಮ. ಈ ಕಡೆ ಬರ್ರಿ ನೀವು, ಮುತ್ತೇನ ಬಗ್ಲಾಗ ಬರ್ರಿ, ಇಲ್ಲಿಂದ ರೀ. ಯೂಟ್ಯೂಬ್ ಚಾನಲ್ ಐತೆ ಸಣ್ಣ ನಂದು. ಅಂದ್ರೆ ಇದು ಯೂಟ್ಯೂಬಿಗೆ ಹಾಕಿದ್ನಿ ಅಂದ್ರೆ ಬಹುಕಾಲವಾಗಿ ನೆನಪಿರ್ತೈತಿ ಇದು. ನಾವು ನೋಡಿದ್ದಿಲ್ಲ, ಇದೇ ಫಸ್ಟ್ ಬಂದೇವಲ್ಲ.
ಸಣ್ಣಕ್ಕಿದ್ದೆ ನಾ ನೋಡಿ ಆದ್ರ.
ನೋಡ್ರಿ, ಇಬ್ರು ಆಯಿ ಮುತ್ಯಾರ. ಆಯಿ ಮುತ್ಯಾರ ಅಂದ್ರೆ ನಮ್ಮ ಯಜಮಾನ್ರ ಚಿಕ್ಕಪ್ಪ ಚಿಕ್ಕಮ್ಮ ನೋಡ್ರಿ. ಹಿರಿತಲೆ ಅನ್ನೋದು ಭಾಳ ಇದು ರೀ ಅಪರೂಪ ಈಗಿನ ಕಾಲಕ್ಕೆ, ಈಗಿನ ಲೈಫ್ ಸ್ಟೈಲಿಗೆ ಹಿರಿತಲೆ ಅನ್ನೋದು ಭಾಳ ಇದು. ಹಿರಿಯರು ಇರ್ಬೇಕು ಮನೆಯೊಳಗೆ. ಹಂಗೆ ಇಲ್ಲಿಗೆ ಬಂದದಕ್ಕೂ ಒಂದು ಖುಷಿ ಆಯಿತು. ಮದ್ವೆಗೆ ಹೋಗಿದ್ದೀವಿ ರೀ, ಮದ್ವೆಗೆ ಹೋಗಿದ್ವಲ್ಲ, ಸಣ್ಣವ್ರು ಭೇಟಿ ಆದ್ರಲ್ಲಿ. ಇವ್ರು ಭೇಟಿ ಆದಕ್ಕೆ ಬರ್ರಿ ಹೋಗೋಣ ಮನೆಗೆ ಅಂತ ಕರ್ಕೊಂಬಂದರು. ಅವ್ರು ಕರ್ಕೊಂಬಂದದ್ದಕ್ಕೆ ಇವ್ರನ್ನ ನೋಡೋದಾಯ್ತು. ಖುಷಿ ಆಯ್ತು ರೀ, ಖುಷಿ ಆಯ್ತು ಬಂದದ್ದಕ್ಕೂ.
ಬಂದ್ ಭೇಟಿ ಆರಿ ಜಾತ್ರೆಗೆ ಅದಕ್ಕ ಹೋಗ್ತೀವಿ.
ಬರ್ರಿ, ನೀವು ಬರ್ರಿ. ತೊಗೊಂಡಿನಿ ಬಂದಾರ ಅವ್ರು. ನೀವು ನಾಲ್ಕು ಜನ ನಿಂತು ಬಿಡ್ರಿ, ಫೋಟೋದಾಗ ಬರ್ತೀರಿ. ನಾಲ್ಕು ಜನ ನಿಂತು ಬಿಡ್ರಿ.
ಅಷ್ಟು ಖುಷಿಯಾಗಿ
ನೀವು ನಿಂದ್ರಿ, ನೀವು ನಿಂದ್ರಿ. ಒಬ್ರು ಆಚೆ ಕಡೆ ಅಮ್ಮನ ಸೈಡ್ ನಿಂದ್ರಿ, ಒಬ್ರು ಅಪ್ಪನ ಸೈಡ್ ನಿಂದ್ರಿ.
ನೀವು ಕುಂದ್ರಪ್ಪ.
ಇಲ್ಲ, ಆಯಿ ಕುಂದ್ರಸ್ರಿ, ಆಯಿ ಕುಂದ್ರಸ್ರಿ. ಆ ಕಡೆ, ಹಾಂ, ಈ ಕಡೆ ಕುಂದ್ರಿ, ಈ ಕಡೆ ಕುಂದ್ರಿ.
ಇಚ್ಚಾಕ ಇಚ್ಚಾಕ ಆಯಿ ಆದ್ರೆ ಇಚ್ಚಾಕ ಕುಂದ್ರಸ್ಬೇಕು ಅವನ್ನ.
ತಾಯಿ ಎಲ್ಲ ಮುಗಿದ ಆಯಿ ಮುತ್ತೆ ನೀ ಚಂದ ಇದ್ರ ಸಾಕು.
ಸೀದಾ ಇನ್ನೊಂದು ಸ್ವಲ್ಪ ಇದ ಸರಿ ಸರಿ, ಕುರ್ಚಿ ಅಲ್ಲಿ ಇಳಕ್ಲಿಗೆ ಆಗ್ಯದ. ಕುಂದ್ರಿ, ಕುಂದ್ರಿ.
ಮತ್ತೆ ಕುಂದ್ರ.
ಇನ್ನೊಂದು ಸ್ವಲ್ಪ ಹತ್ತಿ ಹತ್ತಿರ ಬರ್ರಿ. ಹ್ಞೂ ಹ್ಞೂ ಇದೊಂದು ಬಹುಕಾಲವಾಗಿ ನೆನಪಿನಲ್ಲಿ ಉಳಿತೈತೆ.
ಓಕೆ ಸ್ನೇಹಿತರೆ, ಇವರಿಬ್ಬರು ಹೆಣ್ಮಕ್ಳು ಆಯಿ ಮುತ್ಯಾಗ. ಅಲ್ಲಿ ಹೋದ ಬಳಿಕ ಒಂದು ಇನ್ಸಿಡೆಂಟ್ ಅಂದ್ರೆ ನಮ್ಮ ತಾತ ಅಂದ್ರೆ ನಮ್ಮ ಮುತ್ತೆ ಅದರಲ್ರಿ, ನಾನು ಯಾರು ಅನ್ನೋದು ಮೊದಲು ಖೂನನೇ ಹಿಡ್ದಿದ್ದಿಲ್ಲ ಅವರು. ಯಾಕಂದರೆ ಅವರಿಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗೈತಿ, ಹೀಗಾಗಿ ನೆನಪಿನ ಶಕ್ತಿ ಇರಂಗಿಲ್ಲ, ಗೊತ್ತೇ ಹಿಡ್ದಿದ್ದಿಲ್ಲ. ಆಮೇಲೆ ನಾನು ತಿರುಗಾಡೋದು ನೋಡಿಬಿಟ್ಟು, ನನ್ನ ಕಾಲು ಅದು ಇದು ನೋಡಿಬಿಟ್ಟು, ಅಯ್ಯಪ್ಪೋ ಮೊಮ್ಮಗಳ, ನನ್ನ ಮೊಮ್ಮಗಳ ಅಂತಾರೆ ರೀ. ಅವಾಗ ಗುರ್ತು ಹಿಡ್ದಾರ ಅವರು. ಆಮೇಲೆ ಏನೈತಿ.
ಆವಾಗ ಗುರ್ತು ಹಿಡಿದ್ಬಿಟ್ಟು ಕಣ್ಣೀರು ತೆಗ್ದಾರ್ರಿ. ನಾನು ಇಟ್ಟತನ ನನಗೆ ಗುರ್ತೇ ಹಿಡ್ದಿಲ್ಲವ, ನಾನು ನನ್ನ ಮೊಮ್ಮಗಳ, ಕಾಶಿನಾಥನ ಮಗಳ ಅಂತ ಹೇಳಿಬಿಟ್ಟು ಅವಾಗ ಸ್ವಲ್ಪ ಕಣ್ಣೀರು ತೆಗೆದ್ರಿ ಅವರು. ಆಮೇಲೆ ನನಗೆ ಜೀವ ಭಾಳ ಅಂದ್ರೆ ಭಾಳ ಚುರುಕ್ ಅಂದ್ಬಿಡ್ತು ಆ ಟೈಮಲ್ಲಿ. ಹಿರಿ ಜೀವಗಳು ಕಣ್ಣೀರು ಹಾಕಿದ್ರೆ ಹೆಂಗೆ ರೀ, ತಡ್ಕೊಳಕ್ಕಾಗಲ್ಲ ನಮಗಂತೂ. ಇಷ್ಟೆಲ್ಲ ಖುಷಿಯಾಗಿದ್ದು ಕಡೆಗೆ ಆಂಟಿಯಾರು ಹೊಂಟ್ರು ನೋಡ್ರಿ.
ಹೋಗಿ ಬರ್ರಿ.
ಮಲ್ಲ ಕ್ರಾಸ್ವರೆಗೂ ಬಂದ್ರಿ ಆಂಟಿಯರು ನಮ್ಮ ಜೊತೆನೆ. ಬಸ್ ಐತಿ, ನಾವು ಹೋಗ್ತೀವಿ, ನಮ್ಮನ್ನು ಬಿಡ್ರಿ, ನಾವು ಹೋಗ್ತೀವಿ ಇಲ್ಲಿ ತನಕ ಬಸ್ಸಿಗೆ ಕುಂತಂದ್ರು. ಹ್ಞೂ ಸರಿ ಆಂಟಿ ಅಂತ ಹೇಳ್ಬಿಟ್ಟು ಅವ್ರು ಬಾಯ್ ಹೇಳಿಬಿಟ್ಟು ಆ ಕಡೆ ಹೋದರು. ನಾವು ಈ ಕಡೆ ಬಂದೇವು ನೋಡ್ರಿ. ಬಂದಮೇಲೆ ಏನೇನು ನಡೀತು ಅನ್ನೋದನ್ನ ನೋಡ್ರಿ.
ಅವ್ರಿಕಾಯಿ ಮಾಡಕ್ಕೆ ಬಂದೈತಿ ನೋಡ್ರಿ ಈ ಹುಡುಗಿ, ಅವ್ರಿಕಾಯಿ ಮಾರಕ್ಕೆ ಬಂದೈತಿ. ಏ ಆಗಲ್ಲ ನೀವು ಯಾವಲ್ಲ ಉದ್ದುದ್ದನು ಇಲ್ಲ, ಅವಾಗ ಉದ್ದುದ್ದಂತ ತಂಬಂದಿದ್ದೆಲ್ಲ.
ಇವು ಎಳೆ ಬೇಕಾಗ್ತವ.
ಅವಾಗ ಉದ್ದುದ್ದಂತ ತಂದಿದ್ದಿಲ್ಲ ನೀನು?
ಆ ಸಾರಿ ಉದ್ದುದ್ದಂತ ತಂದಿದ್ಲು.
ಹ್ಞೂ.
ಇಲ್ಲ
ಉದ್ದನು ಇಷ್ಟು ಉದ್ದುದ್ದನ್ ತರ್ತಿದ್ದೆಲ್ಲ. ಎಲ್ಲಿ ಎಲ್ಲ ಸೇಮ್.
ಮಿಕ್ಸ್ ಮಾಡ್ಯಾ.
ಹ್ಞೂ. ಏಟು ಅವಕ್ಕ? 10 ರೂಪಾಯ.
ಕಲಿ ನಮ್ಮ ಒಂದು ಐದಾರು ಎಂಟು ಸಿಗ್ತಾವ, ಕಲ್ತೀನಿ.
ತೊಟ್ಟವ್ರಿ ಅಲ್ಲಿಲ್ಲ ಇದು.
ಅಲ್ಲ ಅಲ್ಲ.
ಹ್ಞೂ.
ಅವು ಒಂದು ನಮೂನೆ ಆಡ್ತಾವು ತೊಟ್ಟವ್ರಿ.
ಅವಾಗ ಉದ್ದುದ್ದನ್ ಎಳೆ ಏನು ಉದ್ದುದ್ದನ್ ತೊಗೊಂಬಂದಿದ್ಲು ನೋಡು ಅವಾಗ.
ಚಂದ ಆಗ್ತಾವ.
ಏಸ್ ಮಾರ್ಕೊಂಬಂದಿ ಈಗ? ಏಸ್ ಮಾರಿದಿ? ಅವು 50 ರೂಪಾಯ್ದು ಮಾರಿದೆ. ಹಾಂ, ದಿನ ಏಸ್ ರೂಪಾಯ್ದು ಮಾರ್ಕೊಂಡು ಹೋಗ್ತಿದಿ? 60, 100 ರೂಪಾಯಿನ ಆಗ್ತಿರ್ಬೋದಲ್ಲ. ಈಗ ಬಿಸಿಲು ಮಾರ್ಕೊಂಡು ಹೋಗ್ತಿದಿ ಈಗ. ಹ್ಞೂ, ಇಲ್ಲೇ 490 ರೂಪಾಯಿ ಆಯಿತು ಮತ್ತು. ಹ್ಞೂ, ನಿಮ್ಮ ಆಯಿ ಹಾಕಿ ಹಾಕಿಡ್ತಾನು. ಹ್ಞೂ, ನಿನ್ನ ಹೆಸ್ರೇನು? ಹಾಂ, ಶ್ವೇತಾ. ಹ್ಞೂ, ತಗೋ, ಮತ್ತೆ ನಾಳೆಗೆ ಹಾಕೊಂಬರ್ಲಾಕ ಬರ್ತದೆ. ಕೊಡ್ತೀನಿ ತಡಿ 10 ರೂಪಾಯಿ.
ಸಾಕು.
10 ರೂಪಾಯಿ ನೋಡ್ರಿ. ನಾಳೆಗೆ ಒಂದಿನ ಪಲ್ಯ ಆಗತ್ತೆ. ನಮ್ಮ ಗಿಡದಾಗ ನಾಗ್ಯಾವ ಸ್ವಲ್ಪ, ಒಂದು ದಿವಸ ಆತವ.
ಅವು ಹ್ಞೂ, ಒಂದೆರಡು ಸಿಗ್ತಾವ.
ಆದ್ರೆ ನಮ್ಗೆ ಉದ್ದುದ್ದದವು ಚಂದದವ ಅವು. ಅವು ಬಕ್ಕಳವಾಗ ಗಿಡ ಹಂಗೆ ಬೆಳೆವಲ್ದದು, ನೈ ಎಲ್ಲಕತ್ತದ.
ಮತ್ತು ಒಟ್ಟು ಈ ಕಡೆ ಕಡ್ದದಲ್ಲ, ಇಟ್ಟತ್ತಿಗೆ ಗಿಡ ಮುರ್ಕೊಂಬುಳಂಗ ಆತಿದ್ದು ಕಾಯಿ. ಎಷ್ಟು ತಟ್ಟೆ ಹಂಗಾಗಿತ್ತು, ಓಟು ತಿಂದು ಹೋಯ್ತಲ್ಲ ಕುರಿ ಮ್ಯಾಗ ಮನ್ಸು. ಎಳೆ ಚಂದ.
ಬರ್ರಿ, ನಮ್ಮದು ರೊಕ್ಕದ ಬಾಕ್ಸ್. ಬಾಕ್ಸ್ನಾಗ ಹಾಕಿ ಇಟ್ಬಿಡ್ತೀನಿ ಚಿಲ್ಲರೆ ಅದು ಎಲ್ಲ. 10 ರೂಪಾಯಿ. ಇಷ್ಟೆಲ್ಲ ಹೊಲಿಗೆ ಹಾಕೋಬೋದು ಅದಾವ ನೋಡ್ರಿ. ಸಾಲಿಗೆ ಓದ್ತಿ? ಏನು ಓದ್ತಿದಿ? ಯಾವ ಕ್ಲಾಸ್? ನಾಲ್ಕನೇ ಕ್ಲಾಸಾ?
ಈ ಕಡೆ ಒಳ್ಳೆ ನೋಡು ಒಂದ್ ಜರ, ಒಂದು ಫೋಟೋ ತಗೋತೀನಿ. ಇಟ್ಟಿಟ್ಟಿರ್ತಾವ್ರಿ ಹುಡುಗರು ಹೊಲ್ದಾಗ ತೋಟ ಮಾರಕ್ಕೆ, ತೋಟ ಇಟ್ಕೊಂಡಿರ್ತಾರೆ, ತೋಟ ಪಟ್ಟಿ ಮಾಡಿರ್ತಾರೆ. ಇಟ್ಟಿಟ್ಟು ಮಕ್ಳಿಗೆ ಸಾಲಿಗೆ ಹೋಗಿ ಬಂದ ಬಳಕ ಕಳಿಸ್ಬಿಡ್ತಾರೆ ನೋಡ್ರಿ, ಮಾರ್ಕೊಂಬರ್ರಿ ಅಂತೇಳಿ. ಇಷ್ಟೆಲ್ಲ ಇಸು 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 ಕವರ್ನಾಗ ಹಾಕಿಬಿಡ್ತಾರೆ. 10-10 ರೂಪಾಯಿ 10-10 ರೂಪಾಯಿ ತೊಗೊಂಬರೋದು ನೋಡ್ರಿ. 10 ರೂಪಾಯಿ ಕೊಡೋದು, ತೊಗೊಳೋದು. ಹಿಂಗೈತೆ ನೋಡ್ರಿ. ಒಂಟ್ಲು ಮತ್ತೆ ಮಾರ್ಕೊಂಬರ್ತಾಯೇನು ಹೋಗಿ ಮಾರ್ಕೊಂಡು ತಮ್ಮನಿಗೆ ಹೋತಾಯೇನು. ಇಟ್ಟಿಟ್ಟು ಹುಡುಗರು ದಿನಾ 100 ರೂಪಾಯಿ ಮಾಡ್ಬೋದು. ತಂಡ ಹಿಡ್ದದ ನಿನಗೆ? ತಂಡ ಹಿಡ್ದದ ಅಂದೆ, ತಂಡ ಹಿಡ್ದದ ಅಂದೆ.
ಹ್ಞೂ.
ಕಿವಿ ಕೇಳಲ್ಲ ನಮ್ಮ ಅತ್ತಿಗೆ, ಕಿವಿ ಭಾಳ ಡಿಮ್ಮದವ್ರಿ ನಮ್ಮ ಅತ್ತಿಗೆ. ತಲೆ ಕಟ್ಕೊಂಡು ಸ್ವೆಟ್ರ್ ಹಾಕೊಂಡು ಕುಂತ ತಂಡ ಹಿಡ್ದತ್ತ. ಅದು ತಂಡಿನೂ ಆದ, ಹಗಲಿನೂ ತಂಡಿ ಅದ ರೀ ಈಗ. ಯವ್ವ ತಾಯಿ, ಹುಳ ಇರ್ತಾವ ನೋಡಿ ನೋಡಿ ಹೋಳು.
ಎಳೆಯ.
ಎಳೆಯವ ಅದೆಲ್ಲ.
ಎಳೆಯ ಈ ಮಾಡಿಗೆ ಹುಳ ಆತ.
ಇವತ್ತು ನಾಳೆಯಿಂದ ಒಂದು 3 ದಿನ ಮಳೆ ಅದಂತೆ ಕೊಟ್ರ ಹವಾಮಾನದ ಇಲಾಖೆದೊಳಗೆ. 3 ದಿನ ಮಳೆ ಅದಂತ ಕೊಟ್ರ. ನಾಳೆಯಿಂದ ಮಾಡಾಗ್ಬೋದು.
ಚೆಂಡು ಮೂರ್ತದ ಯಾರಿಗೆ.
ನಾಳೆಯಿಂದ ಮಳೆ ಆಗ್ಬೋದು. ನಾಳೆಯಿಂದ ಹಿಡ್ಕೊಂಡು 3 ದಿನ. ಕುಂತ್ಕೊಂಡು ಸೋಸ್ತಾ ಇದ್ದೀಟು. ನಾಳೆ ಪಲ್ಯ ಮಾಡ್ಬೇಕು. ಇದಕ್ಕೆ ಟಮಾಟಿ ಹಾಕ್ಬಾರ್ದು ನೋಡ್ರಿ, ಟಮಾಟೆ ಹಣ್ಣು ಹಾಕ್ಬಾರ್ದು ಈ ಪಲ್ಯಕ್ಕೆ. ಟಮಾಟೆ ಹಣ್ಣು ಹಾಕಿದ್ರೆ ಪಲ್ಯ ಸೌಳಾಗಿಬಿಡ್ತದೆ. ಟಮಾಟೆ ಹಣ್ಣು ಹಾಕ್ಲಾರ್ದೆ ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಹಾಕಬೇಕು ಆಯಿತಾ. ಒಣ ಖಾರ ಹಾಕಿದ್ರೆ ನಡಿತೈತೆ ರೀ. ಟಮಾಟಿ ಹಾಕ್ಬಾರ್ದು. ಟಮಾಟೆ ಹಣ್ಣು ಹಾಕಿದ್ರೆ ಪಲ್ಯ ರುಚಿ ಕೆಟ್ಟು ಬಿಡ್ತೈತಿ, ಇದು ಸೌಳಾಗಿಬಿಡ್ತೈತಿ ಇದು ಪಲ್ಯ. ಏನೋ ಗೊತ್ತಿಲ್ಲ, ಟಮಾಟಿಗೆ ಇದಕ್ಕೆ ಕಾಂಬಿನೇಷನ್ ಕಲಿಯಲ್ಲ ನೋಡ್ರಿ. ನಮ್ಮ ಗಿಡದಾಗ ಆಗ್ಯಾವ ಒಂದಿಷ್ಟು, ನಮ್ಮ ಇಷ್ಟಿಷ್ಟು ಉದ್ದ ಆತವು. ನಮ್ಮ ಅವ್ರಿಗೆ ಚಲೋ ಅದಾವು. ಆಡು ಕಡ್ದು ಬಿಟ್ಟೈತ್ರಿ ಎಲ್ಲ, ಆಡು ಕಡ್ದು ಸ್ವಲ್ಪ ಉಳ್ದೈತಿ, ಸುಮ್ಮ ಅಲ್ಲೊಂದು ಇಲ್ಲೊಂದು ಆಲಕತ್ತಾವ.
ಈಗ ಮ್ಯಾಲ ಎಷ್ಟು ಹೂವು ಆಗ್ಯದ ನೋಡಿದಿಲ್ಲ?
ಹ್ಞೂ, ನೋಡೇನಿ. ಓಕೆ ಸ್ನೇಹಿತರೆ, ಟೈಮ್ ಬಂದ್ಬಿಟ್ಟು 6 ಗಂಟೆ ಆಗೈತಿ. 6 ಗಂಟೆಗೆ ನೋಡ್ರಿ ಹೆಂಗೈತಿ ನಮ್ಮ ಕಡೆಗೆ ಫುಲ್. ಅದ್ರ ತಣ್ಣ ತಣ್ಣ ತಣ್ಣಗೆ ಫುಲ್ ಚಳಿ ಆಗಕತ್ತೈತಿ. ಏನಪ್ಪ ಅಂತಂದ್ರೆ ನಾನು ಸ್ಕಾರ್ಪ್ ಹಾಕೋಬೇಕು, ತಲೆಗೆ ಸ್ವೆಟ್ರ್ ಹಾಕೋಬೇಕು ಇವತ್ತು.
ಓಕೆ ಸ್ನೇಹಿತರೆ, ಅತ್ತಿ ಅವರೆಕಾಯಿ ಎಲ್ಲ ಸೋಸ್ಕೊಟ್ರು. ನಾನು ಅವರೆಕಾಯಿ ಪಲ್ಯ ಆಮೇಲೆ ರೊಟ್ಟಿ ಮಾಡಿದೆ. ಊಟ ಅದು ಎಲ್ಲ ಮಾಡ್ಕೊಂಡು ಕುಂತ್ವಿ. ಯಜಮಾನ್ರು ನೋಡ್ರಿ ಇವು ಕಪ್ಗಳು ತೊಗೊಂಬಂದಾರ. ಇವು ಪಿಂಗಾಣಿವು ಭಾಳ ನೋಡೋದಕ್ಕೆ ಭಾಳ ಚಂದ ಇದ್ದು, ಒಂಥರ
ಹೈ ಲೆವೆಲ್ ಲುಕ್ ಕೊಡ್ತಿದ್ವು. ನನಗಂತೂ ಭಾಳ ಇಷ್ಟ ಆದವು ಇವು. ಒಂಥರ ರಾ ಕಪ್ಗಳಂತಲೇ ಹೇಳ್ಬೋದು, ಒಂಥರ ಸ್ಟ್ಯಾಂಡರ್ಡ್ ಆ ಥರ ಇದ್ವು. ನಮ್ಮ ಅತ್ತೆನೂ ನೋಡಿಬಿಟ್ಟು, ಯವ್ವ ಏಟು ವಜ್ಜವ ಯವ್ವ, ಎಂತೆಂಥವು ಅವಲ್ಲ ಯವ್ವ ಇವು, ಒಂದು ಚರಿಗೆ ಚಹಾ ಮಾಡಿದ್ರೆ ಎರಡೇ ಕಪ್ ಹಿಡಿತಾವ ಅಂತ ಗಮ್ಮತ್ತು ಮಾಡಕತ್ತಿದ್ರು. ಓಕೆ ಸ್ನೇಹಿತರೆ, ಕಪ್ಗಳು ನೋಡ್ತಾ ಕುಂತಿದ್ವಿ. ಈ ವಿಡಿಯೋ ಇವತ್ತಿಂದು ಇಷ್ಟಿತ್ತು ನೋಡ್ರಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಹೋಗಿ ಬರಲಾ? ಓಕೆ, ಬಾಯ್ ಬಾಯ್ ಸ್ನೇಹಿತರೆ, ಟೇಕ್ ಕೇರ್. ಎಲ್ಲರೂ ಚೆಂದಾಗಿರ್ರಿ, ಆರಾಮವಾಗಿರ್ರಿ.
ಹೋಗಿ ಬರ್ರಿ, ಬಾಯ್ ಬಾಯ್.